ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನೋಡ್ರಿ ಒಂದು ಸ್ಪೆಷಲ್ ಸ್ವೀಟ್ ರೆಸಿಪಿ ಮಾಡಿ ತೋರಿಸ್ತೀನಿ. ಅದೇನಂದರೆ ನೋಡ್ತಾ ಹೋರಿ ನೀವು. ಒಂದು ಬೌಲು ಮೈದಾ ಹಿಟ್ಟು, ಒಂದು ಬೌಲ್ ಗೋಧಿ ಹಿಟ್ಟು ಹಾಕೇನಿ, ಚಿಟಿಕೆ ಉಪ್ಪು, ಎರಡು ಬಟ್ನಾಗ ಎಷ್ಟು ಬರ್ತೈತೆ ಅಷ್ಟು ಉಪ್ಪು ಹಾಕಬೇಕು. ಹಾಕಿ ಅದನ್ನು ಎಲ್ಲ ಡ್ರೈ ಮಿಕ್ಸ್ ಮಾಡಿ ಸೊ ಸ್ವಲ್ಪ ನೀರು ಹಾಕಿ ಕಲಸಿಟ್ಕೋಬೇಕು. ಹೋಳ್ಗೆ ಹದಕ್ಕೆ ಕಲಸಿಟ್ಕೋಬೇಕು. ನೋಡ್ರಿ, ಸೀಸನ್ ಪ್ರಕಾರ ಯಾವ ಕಾಯಿ ಬರ್ತಾವು, ಯಾವ ಹಣ್ಣು ಬರ್ತಾವು, ಯಾವ ತರಕಾರಿ ಬರ್ತಾವು ಎಲ್ಲನೂ ನಾವು ಸೇವನೆ ಮಾಡಬೇಕು. ಬೇಕು ಅಂದಾಗ ಸಿಗಂಗಿಲ್ಲ. ಆ ಸೀಸನ್ ಪ್ರಕಾರ ಏನೇನು ಬರ್ತಾವೆ ಎಲ್ಲನೂ ನಾವು ಸೇವನೆ ಮಾಡೋದನ್ನು ಕಲಿಬೇಕು. ದೇಹಕ್ಕೆಲ್ಲ ಥರ ಪೌಷ್ಟಿಕಾಂಶ ಬೇಕು ಆರೋಗ್ಯಕ್ಕೆ. ಇವಾಗ ನೋಡಿರಿ, ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕಲಸೇನಿ. ಸ್ಮೂತಾಗಿ ಕಲಸ್ಬೇಕು. ಕಲಸಿಂದ ಇದಕ್ಕೆ ಮೇಲೆ ಸ್ವಲ್ಪ ಆಯಿಲ್ ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಅರ್ಧ ಗಂಟೆ ಸೈಡಿಗೆ ಇಟ್ಬಿಡೋಣ. ಇದನ್ನು ಪ್ಲೇಟ್ ಮುಚ್ಚಿ ಸೈಡಿಗೆ ಇಡೋಣ. ನಾನು ಇವತ್ತು ನಿಮಗೆ ಮಾಡಿ ತೋರಿಸೋಂಥ ರೆಸಿಪಿ ಗೆಣಸು. ಈಗ ಸೀಸನ್ ನೋಡ್ರಿ, ಗೆಣಸು ಬರ್ತಾಗ ಇದಾವು, ಚೆನ್ನಾಗಿರೋ ಗೆಣಸು. ಆ ಗೆಣಸಿನ ಹೋಳ್ಗೆ ಮಾಡಿ ತೋರ್ಸಕತ್ತೀನಿ. ಮಕ್ಕಳಿಂದ ಮುದುಕರವರೆಗೂ ಇಷ್ಟಪಡಂಥವು, ಬಾಯಾಗಿಟ್ರೆ ಕರಗಂಥವು, ಹೂವಿನಂಥ ಮೃದುವಾದಂತಹ ಗೆಣಸಿನ ಹೋಳಿಗೆ ಮಾಡಿ ತೋರಿಸ್ತೇನೆ ನಾನು. ಈಗ ನೋಡ್ರಿ, ಒಂದು ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ಪು ಗೋಧಿ ಹಿಟ್ಟು ಹಾಕಿ ಹಿಟ್ಟನ್ನು ಹೋಳ್ಗೆ ಹದಕ್ಕೆ ಕಲಸಿಟ್ಟೇನಿ. ಇದನ್ನು ಪ್ಲೇಟ್ ಮುಚ್ಚಿ ಒಂದು ಅರ್ಧ ಗಂಟೆ ಸೈಡಿಗಿಡೋಣ. ಈಗ ಮುಂದೆ ಗೆಣಸಿನ ಹೂರಣ ಮಾಡ್ಕೊಳೋಣ. ಭಾಳ ಸರಳ ವಿಧಾನದಾಗ ತೋರ್ಸೇನಿ, ಯಾರಿಗೂ ಬರಂಗಿಲ್ಲ ಅನ್ನಂಗಿಲ್ಲ. ಹೊಸಬ್ರು ಮಾಡೋರಿದ್ರು ಕಲ್ಕೋರಿ, ಮಾಡಿರಿ, ರುಚಿ ನೋಡ್ರಿ, ಸೂಪರಾಗಿ ಇರ್ತೈತಿ. ಪದೇ ಪದೇ ಮಾಡ್ಕೊತೀರಿ ನೋಡ್ರಿ ಒಂದು ಸಲ ತಿಂದ್ರೆ. ಇವಾಗ ನಾನು ಒಂದು ಅರ್ಧ ಕೆ ಜಿ ಗೆಣಸು ತೊಗೊಂಡೇನಿ. ಅವನ್ನ ಭಾಳ ದಪ್ಪ ಇದ್ವು, ದೊಡ್ಡ ಇದ್ವು, ಅವನ್ನ ಒಂದೊಂದ್ರಾಗ ಮೂರು ಪೀಸ್ ಮಾಡಿ ಈ ಥರ ಕುದಿಸ್ಕೊಂಡೇನಿ. ನೋಡ್ರಿ, ಸಿಪ್ಪಿ ನೋಡ್ರಿ ಎಷ್ಟು ಪಟ್ ಪಟ್ ಬರ್ತೈತಿ. ಈ ಥರ ಸಿಪ್ಪಿ ಸುಲಿತು ಅಂದ್ರೆ ಹದವಾಗಿ ಬೆಂದಾವು ಅಂತ ಅರ್ಥ ಗೆಣಸು. ಇವನ್ನೆಲ್ಲ ಸಿಪ್ಪಿ ತೆಗೆದಿಟ್ಕೊಂಡನು. ಒಂದು ಮೂರು ವಿಷಲ್ ಹೊಡಿಸ್ಕೊಂಡೇನಿ ನಾನು. ಗೆಣಸು ಮುಳುಗಷ್ಟು ನೀರು ಹಾಕಬೇಕು, ಸ್ವಚ್ಛಗೆ ತೊಳೆದು. ದೊಡ್ಡವಿದ್ರೆ ಹಿಂಗೆ ಒಂದ್ರಾಗ ಎರಡು ಮೂರು ಮಾಡಿ ನೀರು ಮುಳುಗಷ್ಟು, ಸಾರಿ ಗೆಣಸು ಮುಳುಗಷ್ಟು ನೀರು ಹಾಕಿ ಒಂದು ಮೂರು ವಿಷಲ್ ಮಾಡ್ಕೋಬೇಕು. ಅಗದಿ ರಾಡೆ ಆಗಬಾರ್ದು, ಹಣ್ಣಾಗಬಾರ್ದು. ನೋಡಿರಿ, ಈ ಥರ ಇವೆಲ್ಲ ಸಿಪ್ಪಿ ತಗೊಳೋಣ. ಅಲ್ಲಲ್ಲಿ ಒಂದು ಸ್ವಲ್ಪ ಗಂಟೆ ಗಂಟೆ ಏನೋ ಕಪ್ಪು ಕಪ್ಪಗೈತಿ, ಅದನ್ನೆಲ್ಲ ತೆಗೆದು ನಾನು ಒಳ್ಳೇದು ಬಂದದ್ದಷ್ಟು ತೆಗೆದು ನಿಮಗೆ ತೋರಿಸ್ತೇನೆ. ಈಗ ನೋಡಿರಿ, ಕಪ್ಪು ಕಪ್ಪಾಗೈತೆ ಅಲ್ಲಲ್ಲೇ ಒಂದು ಸ್ವಲ್ಪ, ಅದನ್ನೆಲ್ಲ ತೆಗೆದು ಬಿಡ್ತಾನೆ. ಈ ಸಿಪ್ಪಿಯಿಂದ ಗೆಣಸನ್ನು ಸಪ್ರೇಟ್ ಮಾಡೋಣ. ಭಾಳ ಈಸಿ ಐತ್ರಿ, ಏನು ಹ ಕಷ್ಟದ ಕೆಲಸ ಇಲ್ಲ. ಹೊಸಬರು ಕೂಡ ನೋಡಿ ಈ ಥರ ಮಾಡ್ಕೊರಿ.
ಕುದಿಸಿ ಹಾಗೆ ಹಾಲು ಬೆಲ್ಲ ಹಾಕ್ಕೊಂಡು ತಿಂತಾರೆ. ಆದರೆ ಈ ಥರ ಹೋಳ್ಗೆ ಮಾಡಿ ತಿನ್ನೋದ್ರಿಂದ ರೇಷ್ಮೆ ಅಂತ ಮೃದುವಾದ ಹೋಳಿಗೆ ಬರ್ತಾವು, ಬಾಯಾಗಿಟ್ರೆ ಹಂಗೆ ಮೆತ್ತಗೆ ಇರ್ತಾವೆ ನೋಡಿರಿ. ಈಗ ನೋಡಿರಿ, ನಾನು ಕಪ್ಪು ಕಪ್ಪಗಿದ್ದಿದ್ದು ಸಿಪ್ಪಿನ ಎಲ್ಲ ತೆಗೆದು ಈ ಥರ ಕೈಲಿ ಮ್ಯಾಶ್ ಮಾಡ್ಕೊಳತನ ನಾನು. ಒಂದೀಟು ಅದು ಗಟ್ಟಿ ಅಂದ ಭಾಗ ಇರಬಾರ್ದು, ಆ ಥರ ಇದನ್ನೆಲ್ಲ ಒಡೆದು ಒಂಥರ ಮುಟ್ಗಿ ಮಾಡಿ ಹಿಂಗೆ ಫ್ರೆಶ್ ಮಾಡಿ ಅದನ್ನ ಸ್ಮೂತ್ ಮಾಡ್ತಾನೆ ನೋಡಿರಿ. ಈ ಥರ ಎಲ್ಲ ಮ್ಯಾಶ್ ಮಾಡ್ಬೇಕು ಕೈಲೇನ, ಚಲೋತ್ನಂಗೆ ಫ್ರೆಶ್ ಮಾಡಿ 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 ಅದನ್ನ ಮೆತ್ತಗೆ ಮಾಡಬೇಕು, ಎಲ್ಲೂ ಗಟ್ಟಿ ಇರಬಾರ್ದು, ಆ ಥರ ಮಾಡ್ಬೇಕು. ಈ ಥರ ನೋಡಿರಿ ಎಲ್ಲ ಸ್ಮೂತಾಗಿಬಿಡ್ತೈತಿ ಈಗ ನೋಡಿರಿ. ಈ ಥರ ಎಲ್ಲ ಮ್ಯಾಶ್ ಮಾಡಬೇಕು. ಮಾಡಿಂದ ಒಂದು ಫ್ಯಾನ್ ಇಟ್ಕೋಬೇಕು ಗ್ಯಾಸ್ ಮೇಲೆ. ಈಗೇನಿದೆಲ್ಲ ಮ್ಯಾಶ್ ಮಾಡ್ಯಾವಲ್ಲ ಇದನ್ನ ಆ ಫ್ಯಾನಿಗೆ ಹಾಕಬೇಕು. ಆ ನಂತರ ಇದಕ್ಕೆ ತಕ್ಕಷ್ಟು ಬೆಲ್ಲ, ನಿಮಗೆ ಸ್ವೀಟ್ ಭಾಳ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ, ಸಮ ಬೇಕಂದ್ರೆ ಸಮ ಸಮ ಹಾಕೋರಿ. ಈಗ ಒಂದು ಅರ್ಧ ಕೆ ಜಿ ಗೆಣಸಿಗೆ ಇದಕ್ಕೆ ಒಂದು ಎರಡುನೂರು ಗ್ರಾಮ್ ಬೆಲ್ಲ ತೊಗೊಂಡೇನಿ ನಾನು. ಅದನ್ನ ಬೆಲ್ಲ ಜಜ್ಜಿ ಅದ ನೋಡಿರಿ ಇದ್ರ ಮೇಲೆ ಹಾಕ್ತೇನೆ. ಈಗ ಇನ್ನೂ ಗ್ಯಾಸು ಆನ್ ಮಾಡಿಲ್ಲ ನಾನು. ಗ್ಯಾಸ್ ಆನ್ ಮಾಡಿ ಮೀಡಿಯಮ್ ಉರಿ ಇಟ್ಕೊಂಡು ಕೈಯಾಡಿಸ್ತಾ ಇರಬೇಕು. ಇದು ಬೆಲ್ಲ ಕರಗೋವರೆಗೆ. ಬೆಲ್ಲ ಪೂರ್ತಿ ಕರಗಬೇಕು, ಹಳಕಿರಬಾರ್ದು. ಬೆಲ್ಲ ಕರಗಿ ಈ ಗೆಣಸಿನ ಜೊತೆಗೆ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಇದನ್ನ ಮ್ಯಾಶ್ ಮಾಡ್ಬೇಕು. ಈ ಥರ ಗ್ಯಾಸ್ ಹಚ್ಕೊಂಡು ಮೀಡಿಯಮ್ ಉರಿ ಇಟ್ಕೊಂಡು ನೋಡಿರಿ ಈ ಥರ ಮ್ಯಾಶ್ ಮಾಡ್ಕೊತ ಬಂದಾನಿ. ಬೆಲ್ಲ ಕರಗ್ತಾ ಬರ್ತೈತಿ. ಈ ಥರ ಆಕೈತೆ ನೋಡಿರಿ. ಮುಂದೆ ಹೂರಣ ರೆಡಿ ಆಕೈತೆ ನಮ್ದು. ಇಷ್ಟ ಆಗಿಂದ ಇದನ್ನು ನೋಡಿರಿ, ಅಲ್ಲೆಲ್ಲೆಲ್ಲೆಲ್ಲ ಹಳಕ್ ಬೆಲ್ಲ ಐತಿ, ಮ್ಯಾಶ್ ಮಾಡ್ತೀನಿ. ಮತ್ತು ಏಲಕ್ಕಿ ಹಾಕೋಣ ಒಂದು ಐದಾರು. ಇದೇ ವೇಳೆದಾಗ ಇದಕ್ಕೆ ಏಲಕ್ಕಿ ಹಾಕೋಣ, ಒಂದು ಐದಾರು ಏಲಕ್ಕಿನ ಜಜ್ಜಿ ಪುಡಿ ಮಾಡಿ ಹಾಕೋಣಂತ. ನೋಡಿರಿ ಹೂರಣ ರೆಡಿ ಆಯಿತು. ಗೆಣಸಿನ ಹೂರಣ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಬೆಲ್ಲ ಮತ್ತು ಗೆಣಸು ಪೂರ್ತಿ ಮಿಕ್ಸ್ ಆಗೈತಿ ಚೆಂದಾಗಿ. ಈಗ ಏಲಕ್ಕಿ ಪುಡಿ ಹಾಕೋಣ ನೋಡಿರಿ, ಒಂದು ಆರು ಏಲಕ್ಕಿ ಪುಡಿ ಮಾಡಿ ಹಾಕ್ತೀನಿ ಜಜ್ಜಿ. ಒಳ್ಳೆ ಘಮ ರುಚಿ ಬರ್ತೈತಿ. ಇದನ್ನಿಷ್ಟು ಮಿಕ್ಸ್ ಮಾಡೋಣ.
ಮಿಕ್ಸ್ ಮಾಡಿ ಒಂದು ತಾಟ್ನ್ಯಾಗ ಸ್ವಲ್ಪ ಆರಬೇಕಿದು, ಬಿಸಿ ಐತಿ. ಸ್ವಲ್ಪ ಆರಿದ ನಂತರ ಹೂರ್ಣನ ಕೈಲಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ರೌಂಡ್ ರೌಂಡ್ ಮಾಡಿಟ್ಕೊಳೋಣ. ಅಂದ್ರೆ ತುಂಬ ಈಜಿ ಆಕ್ಕತಿ. ಈ ಥರ ರೌಂಡ್ ಮಾಡಿಟ್ಕೊಂಡು ನೋಡಿರಿ, ಸೇಮ್ ಬೇಳೆ ಹೋಳ್ಗೆ ಹೂರ್ಣದಂಗೆ ಆಗೈತೆ ನೋಡಿರಿ. ಇದು ಗೆಣಸಿಂದು ಅಂತ ಗುರ್ತು ಸಹಿತ ಆಗಲ್ಲ, ಅಷ್ಟೊಂದು ಚೆನ್ನಾಗಿ ಬಂದೈತಿ. ಈ ಥರ ಎಲ್ಲ ಪ್ಲೇಟ್ನಾಗ ಮಾಡಿಟ್ಕೊಂಡು ನಿಮಗೆ ಎರಡು ಹೋಳ್ಗಿನ ಲಟ್ಟಿಸಿ ಬೇಯಿಸಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ಈಗ ಈ ಥರ ನೋಡಿರಿ, ರೌಂಡ್ ಗುಂಡ ಮಾಡಿಟ್ಕೊಂಡೇನಿ. ಈಗ ಹಿಟ್ಟು ಹದವಾಗಿ ನೆಂದಿರ್ತತಿ, ಇನ್ನೊಂದು ಸ್ವಲ್ಪ ಮಿದ್ಕೊಳನು, ಚೆಂದಾಗಿ ಮಿದ್ದನು. ಅದನ್ನ ಎಷ್ಟು ಮಿದ್ದುತ್ತೇವೆ ಅಷ್ಟೊಂದು ಸೂಪರಾಗಿ ಹೋಳ್ಗೆ ಬರ್ತಾವೆ. ಹಿಟ್ಟಿನ ಹದ ಚೆನ್ನಾಗಿರ್ಬೇಕು. ಈಗ ಒಂದು ಪೂರಿ ಉಳ್ಳಿಕ್ಕಿಂತ ಸ್ವಲ್ಪ ದೊಡ್ಡ ತೊಗೊಳೋಣ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಹೋಳ್ಗೆ ಮಾಡ್ಕರ್ರಿ. ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೈಲಿಗೆ ಹಿಂಗೆ ರೌಂಡ್ ಮಾಡಿ. ನಾನೀಗ ಹೋಳ್ಗೆ ಪೇಪರ್ ತೊಗೊಂಡೇನಿ ಇಲ್ಲಿ ಮಾಡೋಕೆ. ಹೋಳ್ಗೆ ತಗಡಿದ್ರು ತೊಗೋರಿ, ನಾನು ಹೋಳ್ಗೆ ಪೇಪರ್ನ ಯೂಸ್ ಮಾಡ್ತೇನೆ. ಇದ್ರ ಮ್ಯಾಲೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ಅಗಲ ಮಾಡೋಣ. ಇದನ್ನ ಹೂರಣ ತುಂಬಾಕ ಸ್ವಲ್ಪ ಅಗಲ ಮಾಡೋಣ. ಇವಾಗ ಒಂದು ಲಿಂಬೆ ಹಣ್ಣು ಗಾತ್ರಕ್ಕಿಂತ ಸ್ವಲ್ಪ ಜಾಸ್ತಿ ಹೂರಣ ತೊಗೊಂಡು ಇದನ್ನು ತುಂಬೋಣ. ಬೇಳೆ ಹೋಳ್ಗೆಗೆ ತುಂಬ್ತೇವಲ್ಲ ಅದೇ ಥರ ಇದನ್ನಿಷ್ಟು ಮೇಲೆ ತೊಗೊಂಡು ರೌಂಡಾಗಿ ಮಾಡೋಣ. ಈ ಹಿಟ್ಟು ಮೈದಾ ಹಿಟ್ಟು ಜಾಸ್ತಿ ಆಯ್ತಂದ್ರೆ ಮೇಲೆ ಬರೋಂಥ ಹಿಟ್ಟನ್ನು ತೆಗೆದು ಬಿಡೋಣ. ಪೂರ್ತಿ ಹಾಗೆ ಇಟ್ಟರೆ ಅದು ರುಚಿ ಬರಲ್ಲ, ತೆಗೆದು ಬಿಡೋಣ. ತೆಗೆದು ಅದನ್ನೆಲ್ಲ ಕ್ಲೋಸ್ ಮಾಡಿ ಆಯಿಲ್ ಹಚ್ಕೊಂಡು ಪೇಪರ್ಗೆ ಮತ್ತು ಕೈಗೆ ನೋಡಿರಿ ಈ ಥರ ಮಾಡೋಣ. ಇಲ್ಲಿ ಪೇಪರ್ಗೆ ಆಯಿಲ್ ಹಚ್ಕೊಂಡು ಲತ್ತಿ ಸ್ವಲ್ಪ ಅದನ್ನ ಕೈಲೇ ಅಗಲ ಮಾಡಿ ನೋಡಿರಿ ಈ ಥರ ಫ್ರೆಶ್ ಮಾಡಿ ಲತ್ತಿ ಗುಣಿ ತೊಗೊಂಡು ಲಟ್ಸೋಣ. ನೀವು ಹೆಂಗೆ ಲಟ್ಸ್ ನಿಧಾನಕ್ಕೆ ಲಟ್ಟಿಸ್ಬೇಕಷ್ಟ, ಸ್ಮೂತಾಗಿ ಲಟ್ಟಿಸ್ಬೇಕು, ಹರಿಯಂಗಿಲ್ಲ ಮುರಿಯಂಗಿಲ್ಲ. ರೇಷ್ಮೆ ಅಂತ ಹೋಳ್ಗೆ ರೆಡಿ ಆಗ್ತಾವ್ರಿ ಗೆಣಸಿನ ಹೋಳ್ಗೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ಹೊಸ ಹೊಸ ವಿಡಿಯೋ ಹಾಕಕ್ಕೆ ನನಗೆ ಮೋಟಿವೇಶನ್ ಅಂತ ಹೇಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನೋಡಿರಿ ನಿಧಾನಕ್ಕೆ ತೀಡ್ಕೋತ ಬರಬೇಕು, ಎಲ್ಲೂ ಕಟ್ಟಾಗಲ್ಲ ನೋಡಿರಿ, ಅಷ್ಟು ಚೆನ್ನಾಗಿ ಹೋಳಿಗೆ ಬರ್ತೈತಿ, ಸೂಪರ್ ಆದಂಥ ಹೋಳಿಗೆ ಬರ್ತೈತಿ. ನಾ ಚಪಾತಿ ಸೈಜಿನ ಹೋಳ್ಗೆ ಮಾಡೇನಿ.
ಬಿಸಿ ಬಿಸಿ ಹೋಳ್ಗಿಗೆ ತುಪ್ಪ ಎದ್ದು ಬಿಟ್ಟರೆ ಏನೂ ಬೇಡ ನೋಡ್ರಿ. ಸೂಪರ್ ಆದಂಥ ಒಂದು ಹೋಳ್ಗೆ, ರುಚಿಯಾದಂಥ ಹೋಳ್ಗೆ ರೆಡಿ ಆಗ್ತತಿ ನೋಡ್ರಿ. ಈಗ ಬೇಯಿಸೋದು ತೋರಿಸ್ತೀನಿ. ಸ್ವಲ್ಪ ಆಯಿಲ್ ಹಚ್ಚಬೇಕು. ಹಂಚಿಗೆ ಒಂದು ಸ್ವಲ್ಪ ಆಯಿಲ್ ಹಚ್ಚಿ ಈ ಪೇಪರ್ ಏನಿರ್ತತಿ ಹೋಳ್ಗೆ ಪೇಪರು ಅದನ್ನ ಉಲ್ಟಾ ಮಾಡಿ ಹಾಕಿಬಿಡಬೇಕು. ಸ್ವಲ್ಪ ಹೊತ್ತು ಬಿಟ್ಟು ನಿಧಾನಕ್ಕೆ ತೆಗಿಬೇಕು, ಅಂಟ್ಕೊಳಂಗಿಲ್ಲ. ನೋಡ್ರಿ ಏನು ಸೂಪರಾಗಿ ಬಂದೈತಿ ಹೋಳ್ಗೆ. ಕಲರು ಸೂಪರು, ರುಚಿನೂ ಹಾಗಾಗೈತಿ. ಇವಾಗ ಪೇಪರ್ ನಿಧಾನಕ್ಕೆ ಬಿಡ್ತೈತೆ ನೋಡ್ರಿ, ಹರಿಯಂಗಿಲ್ಲ, ಅಂಟ್ಕೊಳಂಗಿಲ್ಲ, ಎಂಥದ್ದು ಆಗಲ್ಲ ನೋಡ್ರಿ. ಪೇಪರ್ ಬಿಡ್ತು ಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಮೀಡಿಯಮ್ ಉರಿ ಇಟ್ಕೊಂಡು ಎರಡೂ ಸೈಡ್ ಚೆಂದಾಗಿ ಬೇಯಿಸ್ಕೋಬೇಕು. ಏನಾದರೂ ಬೇಯಿಸೋದ್ರಾಗೂ ರುಚಿ ಇರ್ತೈತೆ ರೀ. ಹಸಿ ಬಿಸಿ ಬೇಯಿಸ್ಬಾರ್ದು, ಬೆಳ್ಳಗಿರಬಾರ್ದು, ಕಲರ್ ಚೇಂಜ್ ಆಗ್ಬೇಕು, ಚಲೋತ್ನಾಗ ಬೆಂದಿರಬೇಕು. ಇವಾಗ ನೋಡ್ರಿ ತೋರಿಸ್ತೇನೆ ಹೋಳ್ಗೆ ಕಲರ್ ಹೆಂಗಿರಬೇಕು ಅಂತ. ಎರಡೂ ಸೈಡ್ ಎಣ್ಣೆ ಹಚ್ಚಿ ಚೆಂದ ಬೇಯಿಸ್ಬೇಕು. ವಾವ್, ಸೂಪರಾಗಿ ಬಂದೈತೆ ನೋಡ್ರಿ. ಈ ಥರ ಬರ್ಬೇಕು ಕಲರು. ಹೋಳ್ಗೆ ಕಲರ್ ಯಾವಾಗಲೂ ಈ ಥರ ಇರಬೇಕು, ಸೀದ್ ಹೋಗಿರಬಾರ್ದು, ಬೆಳ್ಳಗಿರಬಾರ್ದು. ಇದೇನು ಕಲರ್ ಬಂದೈತಿ ಸೂಪರ್ ಆದಂಥ ಕಲರು, ಒಳ್ಳೆ ರುಚಿ ಕೊಡ್ತೈತೆ ರೀ ಹೋಳ್ಗೆ ಈ ಥರ ಬೆಂದ್ರೆ. ಈಗ ಇನ್ನೊಂದು ಹೋಳ್ಗೆ ಮಾಡಿ ತೋರಿಸ್ತೇನೆ ನಿಮ್ಗೆ. ಒಂದಾಯಿತು. ಇದನ್ನ ಎರಡು ಸೈಡ್ ಚೆಂದಾಗಿ ಬೇಯಿಸಿ ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ. ಈ ವಿಡಿಯೋ ನೋಡಿದ ತಕ್ಷಣ ಗೆಣಸು ತೊಗೊಂಬರ್ರಿ, ಪಟಾಪಟ ಮಾಡ್ಕೊರಿ, ತಿನ್ನಿರಿ, ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ, ಪದೇ ಪದೇ ಮಾಡ್ಕೋತೀರಿ ನೋಡ್ರಿ. ಅಷ್ಟೊಂದು ಸೂಪರ್ ಟೇಸ್ಟಿ ಆದಂಥ ಗೆಣಸಿನ ಹೋಳ್ಗಿದು. ಇವಾಗ ಇನ್ನೊಂದು ಮಾಡಿ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಏನೂ ಕಷ್ಟ ಇಲ್ಲ ಇದ್ರಾಗ, ಈಸಿಯಾಗಿ ಮಾಡ್ಕೋಬೋದು. ಕಷ್ಟಂತೂ ಇಲ್ಲ, ಕಷ್ಟ ಇದ್ರೂ ಮಾಡಬೇಕು. ಯಾಕಂದ್ರೆ ಬಾಯಿ ರುಚಿಗೆ ನಾವು ತಿನ್ನಬೇಕು ಅಂತ ಆಸೆ ಆದಾಗ ಕಷ್ಟಪಟ್ರೂ ಒಳ್ಳೆ ಆಹಾರಗಳು ಸಿಗ್ತಾವು ನಮ್ಗೆ ಊಟ ಮಾಡೋಕೆ. ನೋಡಿರಿ ಮತ್ತೊಂದು ಮಾಡಿ ತೋರಿಸ್ತಾನೆ. ಸ್ವಲ್ಪ ಎಣ್ಣೆ ಹಚ್ಚಿ ಒಂದು ಉಳ್ಳಿ ತೊಗೊಂಡು ಸ್ವಲ್ಪ ಅಗಲ ಮಾಡಿ ಅದ್ರಾಗ ಹೂರಣ ತುಂಬಿ ಲಟ್ಟಿಸ್ಬಿಟ್ರೆ ಆಯ್ತು ನೋಡಿರಿ.
ಈ ಥರ ಕೂಡಿಸಿ ಮೇಲೆ ಬಂದಂಥ ಹಿಟ್ಟು ಹೆಚ್ಚಾಯ್ತು ಅಂದ್ರೆ ತೆಗೆದುಬಿಡೋಣ ನಾನು. ಮೈದಾ ಜಾಸ್ತಿ ಆದ್ರೆ ಚಲೋ ಅನ್ಸಂಗಿಲ್ಲ ನೋಡಿರಿ. ಈ ಥರ ಕ್ಲೋಸ್ ಮಾಡೋಣ. ಇದನ್ನು ಕೂಡ ಕೆಳಗೆ ಮೇಲೆ ಎಣ್ಣೆ ಹಚ್ಚಿ ಲಟ್ಟಿಸಿ ಬೇಯಿಸಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಏನು ಚೆನ್ನಾಗಿ ಬಂದಾವೆ ನೋಡಿರಿ ಹೋಳ್ಗೆ. ನೋಡಿದ ತಕ್ಷಣ ಕೇಳಿದ ತಕ್ಷಣ ಗೆಣಸಿನ ಹೋಳ್ಗೆನ ಹೆಂಗೆ ಮಾಡ್ಬೇಕಪ್ಪ ಅಂತ ಅನ್ನಿಸ್ತತಿ. ಆದ್ರೆ ಮಾಡೋದನ್ನು ನೋಡಿದ ತಕ್ಷಣ ಮಾಡಬಹುದು ಅಂತ ಪಟ್ನೆ ಮಾಡ್ಕೊಂಡು ತಿನ್ಬೋದು. ತಡನ ಮಾಡಬೇಡ್ರಿ, ಗೆಣಸಿನ ಸೀಸನ್ ಈಗ ತೊಂಬರ್ರಿ. ಮಕ್ಕಳು, ನೀವು, ಮನೆಯೊಳಗೆ ಫ್ಯಾಮ್ಲಿಯೊಳಗೆ ಎಲ್ಲರೂ ಮಾಡ್ಕೊಂಡು ತಿಂದು ರುಚಿ ನೋಡಿರಿ. ಸೂಪರ್ ಆದಂಥ ಗೆಣಸಿನ ಹೋಳಿಗೆ ರೆಡಿ ಆದವು. ಇದನ್ನು ಒಂದು ಬೇಯಿಸಿ ನಿಮ್ಗೆ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ಹಿಂಗೆ ಹಾಕಿದ ತಕ್ಷಣ ಒಂದೆರಡು ಸೆಕೆಂಡ್ ಬಿಟ್ಟು ನಿಧಾನಕ್ಕೆ ಪೇಪರ್ ತೆಗೆದುಬಿಟ್ರೆ ಅಂಟ್ಕೊಳಂಗಿಲ್ಲ, ಹರಿಯಂಗಿಲ್ಲ, ಮುರಿಯಂಗಿಲ್ಲ, ಬಿಟ್ಕೊಟ್ಟು ಬರ್ತೈತೆ ರೀ ಇದು ಪೇಪರ್. ಮೀಡಿಯಮ್ ಟು ಸ್ಲೋ ಉರಿಯೊಳಗಿರ್ಬೇಕು ಯಾವಾಗಲೂ ಗ್ಯಾಸ್. ಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಚೆಂದಾಗಿ ಎರಡು ಸೈಡ್ ಇದನ್ನೂ ಒಂದು ಹೋಳ್ಗೆ ಬೇಯಿಸಿ ತಕ್ಕೋಣ. ನೋಡಿರಿ ಏನು ಸೂಪರಾಗಿ ಬರಕತ್ತಾವ ಹೋಳ್ಗೆ. ಇನ್ನೊಂದು ಸ್ವಲ್ಪ ಬೇಯಬೇಕು ನೋಡಿರಿ. ಎರಡು ಹೋಳ್ಗೆ ಮಾಡಿ ನಿಮಗೆ ತೋರ್ಸೇನಿ, ನೀವು ಮಾಡ್ಕೊಂಡು ತಿಂತೀರಲ್ಲ. ಬಿಸಿ ಬಿಸಿ ಹೋಳ್ಗೆಗೆ ಮೇಲೆ ತುಪ್ಪ ಇದ್ದು ಬಿಟ್ರೆ ಸಾಕು ನೋಡಿರಿ, ಸೂಪರಾಗಿರ್ತಾವೆ ಹೋಳ್ಗೆ.
ನೋಡಿರಿ, ಮೇಲೆ ಒಂದು ಸ್ಪೂನ್ ತುಪ್ಪ ಹಚ್ಕೊಂಡು ಹೋಳ್ಗೆ ಬಾಯಾಗಿಟ್ರೆ ಗುಳುಮ್ನ ನುಂಗಂಗಾಗ್ಯಾವ ನೋಡ್ರಿ. ಇಲ್ಲಿ ವಿಡಿಯೋ ಮುಗಿಸ್ತೀನಿ, ಮತ್ತೊಂದು ವಿಡಿಯೋದಾಗ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.